ಇನ್ನು ಕಾಂಗ್ರೆಸ್ ಪ್ರಾಯೋಜಕತ್ವದಲ್ಲೇ ಅಕ್ರಮ ಮನೆಗಳು ನಿರ್ಮಾಣ ಆಗಿದೆ. ಇದು ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಅಶೋಕ್ ಅವರ ವಾಗ್ದಾಳಿ. ಕಾಂಗ್ರೆಸ್ ಪ್ರಾಯೋಜಕತ್ವದಲ್ಲೇ ಈ ಅಕ್ರಮ ಮನೆಗಳನ್ನ ನಿರ್ಮಾಣ ಮಾಡಲಾಗಿದೆ. ಕಾಂಗ್ರೆಸ್ ನಾಯಕ ವಸೀಂ ಅಗ್ರಿಮೆಂಟ್ ಅನ್ನ ಮಾಡಿಕೊಟ್ಟಿದ್ದಾರೆ. ಅಲ್ಲಿನ ನಿವಾಸಿಗಳು 20 ವರ್ಷದಿಂದ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ 2023ರ ಸ್ಯಾಟಲೈಟ್ ಚಿತ್ರದ ಪ್ರಕಾರ ಅಲ್ಲಿ ಯಾವ ಮನೆಗಳು ಕೂಡ ಇಲ್ಲ. 2025ರ ಮ್ಯಾಪ್ ಪ್ರಕಾರ ಅಲ್ಲಿ ಮನೆಗಳನ್ನ ಕಟ್ಕೊಂಡಿದ್ದಾರೆ. 6 ತಿಂಗಳ ಹಿಂದೆ ಮಣ್ಣು ತುಂಬಿ ಮನೆ ಕಟ್ಟಿದ್ದಾರೆ. ಈ ಎಲ್ಲಾ ಮಾಹಿತಿಗಳು ಕೂಡ ಅಧಿಕಾರಿಗಳ ಬಳಿ ಇದೆ. ಕಸ ಹಾಕುವ ಜಾಗದಲ್ಲಿ ಕಾಂಗ್ರೆಸ್ನವರು ಮನೆ ಕಟ್ಕೊಟ್ಟಿದ್ದಾರೆ ಅಂತ ಕಾಂಗ್ರೆಸ್ ವಿರುದ್ಧವಾಗಿ ವಿಪಕ್ಷ ನಾಯಕ ಅಶೋಕ್ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಅಧಿಕಾರಿಗಳು ಈ ಸಂದರ್ಭ ಸರ್ವೆಯನ್ನ ಕೂಡ ಮಾಡಿದ್ರು. ನೋಡಿ, ಗಮನಿಸ್ತಾ ಇದ್ದೀರಾ, ಅಧಿಕಾರಿಗಳು ಇವತ್ತು ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಅಧಿಕಾರಿಗಳೊಟ್ಟಿಗೆ ಸಭೆ ನಡೆಸಿದ್ರು. ಆ ಸಭೆಯಲ್ಲಿ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಅದರ ಪ್ರಕಾರವಾಗಿ ಸ್ಯಾಟಲೈಟ್ ಚಿತ್ರವನ್ನ ಕೂಡ ತೋರಿಸ್ತಾ ಇದ್ದಾರೆ. ಅಂದ್ರೆ 2023ರಲ್ಲಿ ಅದು ಖಾಲಿ ಜಾಗ ಇತ್ತು, ಕಸ ಹಾಕೋದಕ್ಕೆ ಅಂತ ಹೇಳಿ ಬಳಕೆ ಮಾಡುವಂತಹ ಜಾಗ ಅದು. ಆದ್ರೆ ಇದ್ದಕ್ಕಿದ್ದಂತೆ ಅಲ್ಲಿ ಮಣ್ಣನ್ನ ಹಾಕಿ ಮನೆಗಳನ್ನ ಕಟ್ಕೊಂಡಿದ್ದಾರೆ. 6 ತಿಂಗಳ ಹಿಂದೆ ಈ ರೀತಿ ಮನೆ ಕಟ್ಕೊಂಡಿದ್ದಾರೆ ಅಂತ ಅಶೋಕ್ ಆರೋಪ ಮಾಡಿದ್ದಾರೆ.
2020ರದ್ದು ಇದು. ಈ ರೆಡ್ ಬೌಂಡ್ರಿ ಇದೆಯಲ್ಲ, ಈ ರೆಡ್ ಮಾರ್ಕಿಂಗ್ ಇದೆ, ಇದು ಅಲಾಟ್ ಆಗಿರೋದು. 14 ಎಕರೆ 38 ಗುಂಟೆ ಅಲಾಟ್ ಆಗಿರೋದು ಇದು. ಇಲ್ಲಿ ನೋಡಿ, ಇಲ್ಲಿ ಪಾಯಿಂಟ್ ಇದೆಯಲ್ಲ, ಖಾಲಿ ಇದೆ ನೋಡಿ, ನೀರು ತುಂಬಿದೆ. ನೀರು ಅಂದರೆ ಈ ಅಲ್ಲಿ ಕಸ ಹಾಕ್ತಾ ಇದ್ರು. ಇದು ಅಲಾಟ್ ಆದಮೇಲೆ ನಮ್ಮ ಕಾರ್ಪೊರೇಷನ್ ಅವರು ಕಸನ ತಗೊಂಡೋಗಿ ಹಾಕಿದ್ದಾರೆ ಇಲ್ಲೆಲ್ಲ. ಅದರ ಕಸ ಹರಿದು ಲಿಚೆಡ್ ಹರಿದು ತುಂಬ್ಕೊಂಡಿರೋದು ಇದೆಲ್ಲ ಲಿಚೆಡ್. ಈ ಗೂಗಲ್ ಮ್ಯಾಪ್ ಇದು ಅಂದ್ರೆ ಖಾಲಿ ಇದೆ. ಅವ್ರು ಯಾರೋ ಹೇಳ್ತಾರಲ್ಲ, ತಲೆ ಕೆಟ್ಟವು ಕಾಂಗ್ರೆಸ್ ಅವರು, 20 ವರ್ಷ 15 ವರ್ಷ ಪರ್ಮನೆಂಟ್ ಗಿರಾಕಿಗಳು ಇಲ್ಲಿ ಅವರು ಅಂತ ಹೇಳ್ತಾರಲ್ಲ. This is the map. 23 ಇಲ್ಲಿ ಬರ್ದಿದ್ದೀನಿ ನೋಡಿ. ಹಾಂ, 23 ಗೂಗಲ್ ಮ್ಯಾಪ್. ಇದು ಸುಳ್ಳಾಗಕ್ಕೆ ಸಾಧ್ಯನಾ? ಇದು
ಅದಷ್ಟು ಜಾಗ ಖಾಲಿ
ಖಾಲಿ ಇತ್ತು. ನಾನು ಮಾರ್ಕ್ ಮಾಡಿದ್ದೀನಿ, ರೆಡ್ ಮಾರ್ಕ್ ಇದೆ ನೋಡಿ ಇಲ್ಲಿ. 14 ಎಕರೆ ಅಪ್ರಾಕ್ಸಿಮೇಟ್ಲಿ 15 ಎಕರೆ, 2 ಗುಂಟೆ ಕಡಿಮೆ, 15 ಎಕರೆದು ಮಾರ್ಕ್ ಮಾಡಿದ್ದೀನಿ. ಅಷ್ಟು ಖಾಲಿ ಇದೆ, ಪ್ಯೂರ್ಲಿ ಖಾಲಿ ಇದೆ. This a satellite map, ಸುಳ್ಳಾಗಕ್ಕೆ ಸಾಧ್ಯನೇ ಇಲ್ಲ.
ಕ್ವಾರಿ ಯಾವಾಗಲೂ ಇತ್ತು.
ಅವಾಗೂ ಇತ್ತು ಕ್ವಾರಿ, ಲಿಚಡ್ ಅಂದರೆ ಇದು ನೀರು ತುಂಬಿಕೊಂಡಿತ್ತು, ಕೆರೆ ಥರ ಆಗಿತ್ತು. ಸೊ ಇದು ಅವಾಗ. ಅದಾದ ಮೇಲೆ ಈಗ ನೋಡಿ, ಅದೇ ಎಲ್ಲ ಮನೆಗಳು ಕಟ್ಬಿಟ್ಟಿದ್ದಾರೆ. ಅದೇ ನೋಡಿ ಸ್ಕೆಚ್ ಮಾಡಿಸಿದ್ದೀನಿ. ಹಾಂ, ಈಗ ಮನೆಗಳು ಕಟ್ಬಿಟ್ಟಿದ್ದಾರೆ.
ಹಾಂ, ಸೇಮ್ ಇಲ್ಲಿ. ಹಾಂ, ಇದೆ.
2 ವರ್ಷ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ಅದು ಈಗ 6 ತಿಂಗಳಿಂದ ನೋಡಿ.
ಹಾಂ,
ಈಗ ಅದೆಲ್ಲ ಔಟು, ಎಲ್ಲ ಮನೆಗಳು ಇಲ್ಲಿ ಕಟ್ಟಿದ್ದಾರೆ ನೋಡಿ, ಇದೆ ಮನೆಗಳು ಕಟ್ಟಿದ್ದಾರೆ, ಎಲ್ಲ ಮನೆಗಳು ಬರ್ತಿ ತುಂಬ ಮಣ್ಣು ತುಂಬಿಟ್ಟು.
ಬರ್ತಿ ತುಂಬಿದಾರ ಇನ್ನು?
ಮಣ್ಣು ತುಂಬಿದ್ದು ಕಟ್ಟಿದ್ದಾರೆ.
ಅವನ ಫೋಟೋ ಆಯ್ತಾನಪ್ಪ, ಅವನು ಯಾರು? ವಾಸಿಂ.
ವಾಸಿಂ.
ವಾಸಿಂ ಅನ್ನೋನು ಎಲ್ಲರ ಹತ್ರನೂ 4ರಿಂದ 5 ಲಕ್ಷ ರೂಪಾಯಿ ಇಸ್ಕೊಂಡಿದ್ದಾನೆ ವಾಸಿಂ. ಅವು ಕಾಂಗ್ರೆಸ್ಸಿನ ಲೀಡರ್. ಇನ್ನೊಬ್ಬನ ಹೆಸರೈತೆ, ಅದು ಕೊಡ್ತೀನಿ, ವಾಸಿಂ ಅಂತ ಕಾಂಗ್ರೆಸ್ ಲೀಡ್ರು. ಅವನೆಲ್ಲರ ಹತ್ರ 4ರಿಂದ 5 ಲಕ್ಷ ರೂಪಾಯಿ ಇಸ್ಕೊಂಡಿದ್ದಾನೆ. ಅದಕ್ಕೆ ಎಲ್ಲರಿಗೂ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾನೆ, GPA ಮಾಡಿಕೊಟ್ಟಿದ್ದಾನೆ. ಆ ದಾಖಲೆನೂ ಅಧಿಕಾರಿಗಳ ಹತ್ರ ಇದೆ.
ಇದು ಈಗ
ಈಗ ರೀಸೆಂಟ್ ತೆಗೆದಿರೋದು.
6 ತಿಂಗಳು.
ಹಾಂ,
2, 5 ಲಕ್ಷ.
4 ಲಕ್ಷ, 4ರಿಂದ 4 ಲಕ್ಷ 5 ಲಕ್ಷ ಹಂಗೆಲ್ಲ ಇಸ್ಕೊಂಡಿದ್ದಾರೆ. ಅಂದರೆ ಕಾಂಗ್ರೆಸ್ ಪ್ರಾಯೋಜಿತ ಅಕ್ರಮ ಮನೆಗಳನ್ನು ನಿರ್ಮಾಣ. ನಮ್ಮ ಈ ಕೃಷ್ಣ ಬೈರೇಗೌಡರು ಇಡೀ ರಾಜ್ಯದಲ್ಲಿ ನಿರ್ದಾಕ್ಷಿಣ್ಯವಾಗಿ ಅಕ್ರಮಗಳ ತೆರವು. ಕಾಂಗ್ರೆಸ್ ಸರ್ಕಾರ ವಿಧಾನಸಭೆಯಲ್ಲಿ ಯಾವುದೇ ಮುಲಾಜಿಲ್ಲದೆ ನಾವು ತೆರವುಗಳನ್ನು ಮಾಡ್ತೀರಿ ಅಂತಂದರು. ಇದು ಕಾರ್ಪೊರೇಷನ್ ಗಾರ್ಬೇಜ್ಗೆ, ಗಾರ್ಬೇಜ್ ರಸ್ತೆಯಲ್ಲಿ Bengaluru ಇನ ಯಾವ ಹೈವೇ ನೋಡು, ರಸ್ತೆ ನೋಡು, ಎಲ್ಲ ಕಡೆ ಗಾರ್ಬೇಜ್ ಬಿದ್ದಿದೆ. ಈ ಗಾರ್ಬೇಜ್ ಹಾಕೋ ಜಾಗದಲ್ಲಿ ಕಾಂಗ್ರೆಸ್ ಅವ್ರು ಮನೆ ಕಟ್ಕೊಂಡಿದ್ದಾರೆ. ಇದೇನಾ ಸಿದ್ದರಾಮಯ್ಯನವರೇ ನಿಮ್ಮ ನೀತಿ? ಗಾರ್ಬೇಜು Bengaluru ಒಳಗಡೆ ರಸ್ತೆಯಲ್ಲಿ ಗಾರ್ಬೇಜ್ ಎಲ್ಲಿ ಹಾಕಬೇಕೋ ಅಲ್ಲಿ ನಿಮ್ಮ ಮನೆಗಳು ಕಟ್ಕೊಂಡಿದ್ದಾರೆ. ಇದು ದಾಖಲೆ ಕೊಡ್ತಾ ಇದ್ದೀನಿ ನಾನು, ಇವೆರಡೂ ದಾಖಲೆಗಳು. ಇದನ್ನು ಕೂಡ ಇಲ್ಲಿ ದಾಖಲೆ ಅವ್ರಿಗೆ ಅಲಾಟ್ ಆಗಿದೆ. ಇವ್ರಿಗೆ ಕೋಗಿಲು ಗ್ರಾಮದ ಸರ್ವೆ ನಂಬರ್ 99ರಲ್ಲಿ 5 ಎಕರೆ ಜಾಗವನ್ನು ನೋಂದಿದಾರರಿಂದ ಸರ್ವೆ ಮಾಡಿಸಿ ಗಡಿ ಗುರುತಿಸಿಕೊಳ್ಳುವ ಬಗ್ಗೆ ತಹಸೀಲ್ದಾರ್ ಆರ್ಡರ್ ಮಾಡಿದ್ದಾರೆ. ಇದು ಪಕ್ಕಾ ದಾಖಲೆ. ಅದಾದಮೇಲೆ ಇಲ್ಲಿ 9 ಎಕರೆದು ಇದೆ, ಕೊಡ್ತೀನಿ, ಅದೆಲ್ಲ ನಿಮ್ಗೆ ಕೊಟ್ಬಿಡ್ತೀನಿ. 9 ಎಕರೆ 38 ಗುಂಟೆನ ಆಯುಕ್ತರು ಅವ್ರಿಗೆ ಹಸ್ತಾಂತರ ಮಾಡಿರೋ ಪ್ರತಿನೂ ಇದೆ ಇಲ್ಲಿ. ಹಸ್ತಾಂತರ ಅವ್ರಿಗೆ DC ಅವರು ಕಾರ್ಪೊರೇಷನ್ಗೆ ಹಸ್ತಾಂತರ ಮಾಡಿರೋ ಪ್ರತಿ ಇದು.
ಕಾರ್ಪೊರೇಷನ್ಗೆ.
ಇದು ವಕ್ಫ್ ಬೋರ್ಡ್ ಆಸ್ತಿಯಲ್ಲ, ಸರ್ಕಾರಿ ಭೂಮಿ. ವಿಧಾನಸಭೆ ವಿಪಕ್ಷ ನಾಯಕ ಅಶೋಕ್ ಅವರ ಹೇಳಿಕೆ ಇದು. ವಕ್ಫ್ ಬೋರ್ಡ್ ಆಸ್ತಿ ಇದೆ ಅಲ್ವಾ, ಅದ್ರಲ್ಲಿ ಮನೆ ಕಟ್ಕೊಡಿ. ಕೋಗಿಲು ಲೇಔಟ್ನಲ್ಲಿರುವ 650 ಕೋಟಿ ಮೌಲ್ಯದ ಭೂಮಿ ಇದು. ಅನಧಿಕೃತ ಮನೆ ನಿರ್ಮಾಣ ಬಗ್ಗೆ ತಹಶೀಲ್ದಾರ್ ಪತ್ರ ಬರೆದಿದ್ದಾರೆ. ಅದು ಸೆಪ್ಟೆಂಬರ್ 12ರಂದು ಬಿಬಿಎಂಪಿ ಜಂಟಿ ಆಯುಕ್ತರಿಗೆ ಪತ್ರ ಬರೆದಿದ್ದಾರೆ. ಒಂದು ವರ್ಷದ ಹಿಂದೆ ಸರ್ವೆ ಇಲಾಖೆಗೆ ಪತ್ರ ಬರೆದಿದ್ದಾರೆ ಅಂತ ಅಶೋಕ್ ಮಾಹಿತಿ ಕೊಟ್ಟಿದ್ದಾರೆ.
ಅವ್ರದ್ದು ಇಷ್ಟು ದಾಖಲೆ, ಇದು ಸರ್ಕಾರದ ಅನ್ನೋಕ್ಕೆ, ಅವ್ರದ್ದಲ್ಲ ಅಂತಾರೆ, ಕಾಂಗ್ರೆಸ್ ಪಾರ್ಟಿದಲ್ಲ ಇದು. This is not a Congress party land.
ಇದು ವಕ್ಫ್ ಬೋರ್ಡ್ದಲ್ಲ. Once Waqf board always Waqf board ಆಯ್ತಲ್ಲ ಚಳುವಳಿ ಅಲ್ಲ. ನಾನು ಅದನ್ನು ಹೇಳ್ತೀನಿ ಮುಂದೆ. ಇವಾಗೇನೋ ಜಮೀರ್ ಅಹಮದ್ ಕೊಟ್ಟವರಲ್ಲ, ವಕ್ಫ್ ಬೋರ್ಡ್ ಆಸ್ತಿ ಅಂತಂದ್ರೆ ಏನು? ಅಲ್ಲಾನ ಆಸ್ತಿ ಅದು. ಅಲ್ಲಾನ್ಗೆ ದಾನ ಕೊಟ್ಟಿದ್ದು, ಅದನ್ನು ದಾನ ಕೊಡ್ಬೋದು. ದಾನಕ್ಕೆ ಕೊಡಬೇಕು ಅಂತ ಬಡವರು ಯಾರ್ಯಾರು ಇದ್ದಾರೋ ಅವರಿಗೆ, ನಿರ್ಗತಿಕರಿಗೆ ಮನೆ ಕಟ್ಕೊಡೋಕ್ಕೆ ಇರೋವಂಥದ್ದು ವಕ್ಫ್ ಬೋರ್ಡು ಆಸ್ತಿ. ಈಗ ಕಟ್ಕೊಡ್ಲಿ ಅಲ್ಲಿ ಸಿದ್ದರಾಮಯ್ಯನವರೇ, ಕಟ್ಕೊಡಿ ಅಲ್ಲಿ. ವಕ್ಫ್ ಬೋರ್ಡ್ ಆಸ್ತಿ ಇದೆಯಲ್ಲ, ಎಷ್ಟು ಲಕ್ಷಾಂತರ ಎಕರೆ ಇದೆ. ನಾವು ಮೊನ್ನೆ ಎಲ್ಲ ದಾಖಲೆಗಳು ಕೊಟ್ಟಿದ್ರಲ್ಲ, ಲಕ್ಷಾಂತರ ಎಕರೆ ಕೊಳಿತಾ ಬಿದ್ದಿದೆ ಹಂಗೆ. ಕೊಡಿ ಅಲ್ಲಿ.
ಈ ಸರ್ಕಾರ ಕೇರಳ ಸರ್ಕಾರನ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಈಗ ಈ ಬಗ್ಗೆ ಪಾಕಿಸ್ತಾನ ಕೂಡ ಟ್ವೀಟ್ ಮಾಡ್ತಾ ಇದೆ. ಈಗ ಪಾಕಿಸ್ತಾನಕ್ಕೂ ನಮ್ಮನ್ನ ಕಾಂಗ್ರೆಸ್ನವರು ಅಡವಿಟ್ಬಿಟ್ರಾ? ಪಾಕಿಸ್ತಾನದವರು ಕರ್ನಾಟಕದ ಬಗ್ಗೆ ಯಾಕೆ ಮಾತನಾಡ್ತಾರೆ? ಈ ಸರ್ಕಾರ ಕೇರಳದ್ದ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್. ನೋಡಿ, ಪಾಕಿಸ್ತಾನ ಕೂಡ ಈ ಬಗ್ಗೆ ಟ್ವೀಟ್ ಮಾಡಿತ್ತು. ಹೀಗಾಗಿ ಆ ಬಗ್ಗೆ ಕೆಂಡ ಕಾರಿದ್ದಾರೆ ಆರ್ ಅಶೋಕ್.
ಸಿದ್ದರಾಮಯ್ಯನವರು, ನೀವು ಕಾನೂನು ತಜ್ಞರು ಅಂತಿರಲ್ಲ, ಲಾಯರು ಅಂತಿರಲ್ಲ, ಯಾವ ಅಡಿಯಲ್ಲಿ ಕೊಡ್ತೀರಾ ಇವ್ರಿಗೆ? ಯಾವ ಆವಾಸ್ ಯೋಜನೆ ಕೊಡ್ತೀರಾ ಹೇಳಿ? ಅಂದರೆ ನಿಯಮಗಳನ್ನೆಲ್ಲ ಗಾಳಿಗೆ ತೂರಿ ಮನಸ್ಸೋ ಇಚ್ಛೆ ತೊಗ್ಲಕ್ ದರ್ಬಾರ್ ನಡೆಸ್ತಾ ಇದ್ದೀರಾ. ಹೊಸದಾಗಿ ಈ ಲ್ಯಾಂಡ್ ಗ್ರಾಬಿಂಗ್ ಮಾಫಿಯಾಗೆ ಉತ್ತೇಜನ ಕೊಡ್ತಾ ಇದ್ದೀರಾ. ಮಿನಿ ಪಾಕಿಸ್ತಾನಗಳನ್ನು ನಿರ್ಮಾಣ ಮಾಡ್ತಾ ಇದ್ದೀರಾ. ನೀವು ಹಿಂಗೆ ಮಾಡೋಕ್ಕೆ ಶುರು ಮಾಡಿದ್ರೆ ಕ್ರೈಮ್ ಶುರು ಆಗ್ತತೆ, ಕಳ್ಳಕಾಕರು ಶುರು ಆಗ್ತಾರೆ. ಈ ಬಾಂಗ್ಲಾದೇಶದಿಂದ ಬಂದವರು, ಡ್ರಗ್ ಮಾಫಿಯಾ. ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ ಬೇರೆ ದೇಶದಿಂದ ಬಂದು ಇಲ್ಲಿ ಸೆಟ್ಲ್ ಆಗಿದ್ದಾರೆ, ಅವರೆಲ್ಲ ಡ್ರಗ್ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಡ್ರಗ್ ಮಾಫಿಯಾ ಶುರು ಆಗ್ತೈತೆ. ಇದಕ್ಕೆಲ್ಲ ನೀವು ಅವಕಾಶ ಮಾಡಿಕೊಡ್ತೀರಾ? ಇನ್ನೂ ಒಂದು ಆಘಾತಕಾರಿ ಸುದ್ದಿ ಅಂತ ಹೇಳಿದ್ರೆ, ಇವರೆಲ್ಲ ಯಾರು? ಇವರೆಲ್ಲ ಯಾರು? ಎಲ್ಲಿಂದ ಬಂದಿದ್ದಾರೆ? ಅಲ್ಲಿರುವುದು ನಮ್ಮ ಮನೆ, ಇಲ್ಲಿಗೆ ಬಂದೆ ಸುಮ್ಮನೆ. ಈ ಸುಮ್ಮನೆ ಬಂದವರಿಗೆಲ್ಲ ನೀವು ನಮ್ಮನೆ ಮಾಡಕ್ ಹೊರಟ್ರೆ ನಮ್ಮನೆಗಳ ಕತೆ ಏನು? ಏನು ಕೇಳ್ತಾರೆ ಬಂದವರು? ಮಾಫಿಯಾ, ಡ್ರಗ್ ಮಾಫಿಯಾ ಮಾಡ್ತಾರೆ. ಸಡನ್ ಬಂದ್ರೆ ಅವ್ರಿಗೆ ಯಾರು ಬಿಸ್ನೆಸ್ ಯಾರು ಕೊಡ್ತಾರೆ? ಅದನ್ನೇ ನಾನು ಸರ್ಕಾರ ಈಗ ಮುಖ್ಯಮಂತ್ರಿನೇ ಹೇಳಿದಾರಲ್ಲ, ನಮ್ಮವರಲ್ಲ ಅಂತ ಹೇಳಿದ್ದಾರೆ, ವಲಸಿಗರು ಅಂತ ಮುಖ್ಯಮಂತ್ರಿ ಸ್ಟೇಟ್ಮೆಂಟಲ್ಲಿ ಮಾಡಿದಾರಲ್ಲ, ಸ್ಟೇಟ್ಮೆಂಟೇ ಮಾಡಿದ್ದಾರೆ. ಅಂದ್ರೆ ಕರ್ನಾಟಕದವರಲ್ಲ ಅಂತ ಹೇಳಿದ್ದಾರೆ ಅವರು.
ನಿಮಗೂ ಗೊತ್ತಿದೆ, ವೆಸ್ಟ್ ಬೆಂಗಾಲಲ್ಲಿ ಬೇಲಿ ಹಾಕೋಕ್ಕೆ ಬಿಟ್ಟಿಲ್ಲ ಆ ಅಮ್ಮ ತಾಯಿ. ಎಲ್ಲ ಕಡೆ ಬೇಲಿ ಹಾಕಿದ್ದಾರೆ. ಪಾಕಿಸ್ತಾನ್ ಬಾರ್ಡ್ರಲ್ಲಿ ಪೂರ್ತಿ ಬೇಲಿ ಹಾಕಿದ್ದಾರೆ. ರಾಜಸ್ಥಾನ ಇರ್ಬೋದು, ಗುಜರಾತು, ಕಾಶ್ಮೀರ ಎಲ್ಲ ಕಡೆ ಬೇಲಿ ಇದೆ ನಮ್ಮದು ಪಾಕಿಸ್ತಾನ ಮಧ್ಯೆ. ಇಲ್ಲೂ ಬೇಲಿ ಇದೆ, ಈ ಕಡೆ ಬಾಂಗ್ಲಾದೇಶ್ದು. ಇಲ್ಲಿ ವೆಸ್ಟ್ ಬೆಂಗಾಲ್ ಒಂದು ಕಡೆ ಬೇಲಿ ಹಾಕೋಕ್ಕೆ ಬಿಟ್ಟಿಲ್ಲ ಅವರು. ಯಾಕೆ ಅಂದರೆ ನುಸುಳ್ಕೊಳ್ಳೋರ್ಗು 20,000 ಕೊಟ್ಟರೆ ಒಳ್ಳೆ ದಂಧೆ ಅದು. ಅದರಿಂದ ಇಲ್ಲಿ ನಮ್ಮನೆಯವ್ರಿಗೆ ನೀವು ಜಾಗ ಇಲ್ಲ. ಈಗ ಯಾರ್ಯಾರು ಹೊಡೆದಾಕಿದ್ದೀರಾ ಅವ್ರಿಗೆ ಎಲ್ಲಿ ಜಾಗ ಕೊಟ್ಟಿದ್ದೀರಾ?